ಜಾತ್ರೆ ಅಂದರೆ ಅದೊಂದು ರೀತಿಯ ಸಂಭ್ರಮ, ಸಡಗರದ ಆಚರಣೆ. ತಮ್ಮ ಊರಿನ ದೇವತೆಗೆ ವರ್ಷಕ್ಕೊಂದು ರಥೋತ್ಸವ, ಕರಗ, ಪಲ್ಲಕ್ಕಿ ನಡೆಸುವ ಮೂಲಕ ಗ್ರಾಮದ ಜನ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಆದರೆ ಹಾ ಇಲ್ಲಿ ಇಲ್ಲಿ ಒಂದು ಜಾತ್ರೆ ನಡೆದಿದೆ. ಪ್ರಮುಖವಾಗಿ ಜನರು ಈ ಜಾತ್ರೆ ಮೂಲಕ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಬೆಂಗಳೂರಿನ ಹೊರವಲಯದ bannerghatta ದಲ್ಲಿ ಮಂಗಳಮುಖಿಯರಿಗಂತ ವಿಶಿಷ್ಟ ಜಾತ್ರೆಯನ್ನು ನಡೆಸಲಾಗ್ತಾ ಇದೆ. ತಮ್ಮ ಆರಾಧ್ಯ ದೇವಿಗೆ ವರ್ಷಕ್ಕೊಂದು ಬಾರಿ ಜಾತ್ರೆಯನ್ನು ನಡೆಸಿ ಹರಕೆಯನ್ನು ತೀರಿಸ್ತಾರೆ. ಇನ್ನು ಕೆಲವು ಕುಟುಂಬದವರು ತಮ್ಮ ಮನೆಯಲ್ಲಿರುವಂಥ ಮಂಗಳಮುಖಿಯರನ್ನ ಸಿಂಗರಿಸಿ ದೇವಾಲಯಕ್ಕೆ ಕರೆತಂದು ತಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ದೇವಿಯ ಬಳಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಇನ್ನು ಮಕ್ಕಳಾಗದವರು ಸಹ ಬೇಗಾಳಮ್ಮನಿಗೆ ಹರಕೆ ಹೊತ್ತು ತಮ್ಮ ಮನೆಯ ಮಕ್ಕಳಿಗೆ ಒಳ್ಳೇದು ಮಾಡು ಅಂಥೇಳಿ ದೇವರ ಬಳಿ ಪ್ರಾರ್ಥನೆಯನ್ನ ಮಾಡಿಕೊಳ್ತಾರೆ. ಹಾಗೆಯೇ ಮಂಗಳ ಮುಖಿಯರಂತೆ ಸಿಂಗರಿಸಿ ಇಲ್ಲಿಗೆ ಕರೆತಂದು ತಮ್ಮ ಹರಕೆಯನ್ನು ತೀರಿಸೋದು ಇಲ್ಲಿನ ವಾಡಿಕೆ ಆಗಿದೆ. bannerghatta ದಲ್ಲಿ ವಿಜೃಂಭಣೆಯ ಜಾತ್ರೆ ನಡೀತು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ.
ನಾವು ಉತ್ತರ ಕೊಡ್ತೀವಿ. ಗೋಪಾಲನ್ ತಂಗಿ ನಾವು ವರ್ಷಕ್ಕೊಂದ್ಸರಿ ಗುಲಾಬ್ ಕಟ್ಟಿ ತಾಯಿ ಬೇಗುಲಮ್ಮ ರೂಪದಲ್ಲಿ ಆಡೋರು ನಾವು. ನಮ್ಮ ಬಂದಿರೋರ್ನ ನಾವು ಕೈ ಬಿಡಲ್ಲ. ಕೆಲಸ ಕಾರ್ಯಗಳನ್ನ ಕೈಗೂಡಿಸುವಂಥದ್ದು ನಮ್ಮ ನಮ್ಮ ಅಂತ ನಂಬಿ ಬಂದವ್ರಿಗೆ ಏನು ಮಾಡ್ಬೇಕು ಅದನ್ನ ಮಾಡೋದಮ್ಮ ಬೇಗುಲಮ್ಮನ ಮಹಿಮೆ. ತೆಗೆಯಪ್ಪ ನಮ್ಮ ಪ್ರಚಾರ ಇಡೀ ಪ್ರಪಂಚಕ್ಕೆ ನೀನ್ ತೋರ್ಸು.
ಎಸ್, ಗಮನಿಸ್ತಾ ಇದ್ದೀರಾ ಬೇಗಾಳಮ್ಮ ದೇವಿ ಜಾತ್ರೆ. ವಿಶೇಷವಾಗಿ ಈ ಜಾತ್ರೆ ಗಮನಿಸುವುದಾದರೆ ಮಂಗಳಮುಖಿಯರಿಗೆ ಎಂದೇ ಈ ಜಾತ್ರೆಯನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ಮನೆಯಲ್ಲಿರುವಂಥ ಮಂಗಳಮುಖಿಯರನ್ನು ಸಿಂಗರಿಸಿ ದೇವಾಲಯಕ್ಕೆ ಕರೆತಂದು ತಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ದೇವರ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ. ತಮ್ಮ ಆರಾಧ್ಯ ದೇವಿಗೆ ವರ್ಷಕ್ಕೊಂದು ಜಾತ್ರೆಯನ್ನು ನಡೆಸಿ ತಮ್ಮ ಹರಕೆಯನ್ನು ತೀರಿಸ್ತಾರೆ. ಸಾವಿರಾರು ಜನರು ಬಂದು ತಮ್ಮ ಹರಕೆಯನ್ನಾಗಲಿ ತೀರಿಸ್ತಾ ಇರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ವಿವಿಧ ರೀತಿಯಲ್ಲಿ ಹರಕೆ ನೈವೇದ್ಯವನ್ನು ಬೇಗಾಳಮ್ಮ ದೇವಿಗೆ ಸಲ್ಲಿಸಿ ಜಾತ್ರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ನಡೆಸಲಾಗುತ್ತೆ. bannerghatta ಸಮೀಪ ದೇವರಿಗೆ ವಿಶೇಷವಾದಂಥ ಪೂಜೆಯನ್ನು ಈ ಮೂಲಕ ಸಲ್ಲಿಸಲಾಯಿತು.
ಈ ಒಂದು ಜಾತ್ರೆ ಮಹೋತ್ಸವದಲ್ಲಿ ನಿನ್ನೆ ಅಂದರೆ ಶುಕ್ರವಾರ ಮಧ್ಯಾಹ್ನದಿಂದ ರಾತ್ರಿ ಶನಿವಾರ ರಾತ್ರಿ ಹನ್ನೆರಡು ಗಂಟೆವರೆಗೂ ಅನ್ನದಾಸೋಹ ನಡೀತಾ ಇರ್ತದೆ. ಈ ಒಂದು ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಡಿ ಕೆ ಸುರೇಶ್ ಅಣ್ಣ ಅಭಿಮಾನಿಗಳ ಬಳಗ, ವಿನೋದಣ್ಣ ಅಭಿಮಾನಿಗಳ ಬಳಗ ಹಾಗೂ bannerghatta ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಗೌರವಾನ್ವಿತ ಎಲ್ಲ ನಮ್ಮ ಮುಖಂಡರುಗಳು, ಏನೋ ಹಿಂದೆ ಇದ್ದಂಥ ಧರ್ಮದರ್ಶಿಗಳಿರ್ಬೋದು, ನಮ್ಮ ಮುಖಂಡರುಗಳು, ನಾಯಕರುಗಳು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರುಗಳು, ಅಧ್ಯಕ್ಷರುಗಳು ಸೇರಿ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಎಂಟು ವರ್ಷ ಆಯಿತು ನಾವು ಅನುದಾನ ಸ್ಟಾರ್ಟ್ ಸ್ಟಾರ್ಟ್ ಮಾಡಿ. ಈ ವರ್ಷ ಸುಮಾರು ಒಂದು ನಲವತ್ತರಿಂದ ಐವತ್ತು ಸಾವಿರ ಜನ ನಾವು ಎಕ್ಸ್ಪೆಕ್ಟೇಷನಲ್ಲಿ ಇದ್ದೀವಿ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ತಂಡೋಪತಂಡವಾಗಿ ಇಡೀ ನಮ್ಮ bannerghatta ವ್ಯಾಪ್ತಿಯ ಎಲ್ಲ ನಾಗರಿಕ ಬಂಧುಗಳು, ಸ್ನೇಹಿತರು, ಅಧ್ಯಕ್ಷರು ಎಲ್ಲ ಸೇರಿ ನಮ್ಮ ವಿನೋದಣ್ಣವರು ಅನ್ನದಾಸೋಹ ಕಾರ್ಯಕ್ರಮ ನಿಂತು ನಿನ್ನೆಯಿಂದ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ನಮ್ಮ ಜೊತೆಯಲ್ಲಿ ಸಹಕಾರ ಕೊಟ್ಟಂತ ಎಲ್ಲ ಹಿರಿಯರಿಗೂ, ಈ ಒಂದು ಅನುದಾನಕ್ಕೆ ಉದಾರವಾಗಿ ಕೊಡುಗೆ ಕೊಟ್ಟಂತ ಅವ್ರ ಕುಟುಂಬಗಳಿಗೂ ದೇವರು ಒಳ್ಳೇದು ಮಾಡಲಿ. ಇವತ್ತು ಏನು ಶುಭ ಲಗ್ನದಲ್ಲಿ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ತೇರು ಹೊರಟಿತ್ತು. ಬಹಳ ವಿಶೇಷವಾಗಿ ತುಂಬ ಬಿಸಿಲಿದ್ರೂ ಸಹ ಲಕ್ಷಾಂತರ ಜನ ಬಂದಿದ್ದಾರೆ. ಬಂದಿರುವಂಥ ಜನಕ್ಕೆ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಹೊರಗಡೆ ನಮ್ಮ ಚಮದಾಮ್ ಸ್ವಾಮಿಗೆ ಆಂಧ್ರ, ತಮಿಳುನಾಡು ಎಲ್ಲ ಕಡೆಯಿಂದ ಭಕ್ತಾದಿಗಳಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಮಂಗಳಮುಖಿಯರು ಜಾಸ್ತಿ ಇದ್ದಾರೆ. ಆ ಮಂಗಳಮುಖಿಯರು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.